ನಿಪ್ಪಾಣಿ ವಾರ್ಡ್ ಸಂಖ್ಯೆ 8ರಲ್ಲಿ ಮುಚ್ಚಿಹೋಗಿರುವ ಚರಂಡಿಗಳನ್ನು ಸ್ವಚ್ಛಗೊಳಿಸುವ ಬೇಡಿಕೆ. ನಿಪ್ಪಾಣಿ ಪುರಸಭೆ ಗಮನಹರಿಸಬೇಕು. ನಿಪ್ಪಾಣಿ ಚಿಕ್ಕೋಡಿ ರಸ್ತೆ ಲಕ್ಷ್ಮೀನಗರ ವಾರ್ಡ್ ಸಂಖ್ಯೆ 08ರ ಕನ್ನಡ ಶಾಲೆ ಸಂಖ್ಯೆ 1 ನಿಪ್ಪಾಣಿ ಮತ್ತು ಅಂಗನವಾಡಿ ಕೇಂದ್ರ ಸಂಖ್ಯೆ 327 ಶಾಲೆಯ ಮುಂಭಾಗದಲ್ಲಿರುವ ವಿದ್ಯಾರ್ಥಿಗಳ ಸುರಕ್ಷತೆಯ ಬಗ್ಗೆ ಗಂಭೀರ ನಿರ್ಲಕ್ಷ್ಯ ಕಂಡುಬಂದಿದೆ. ಶಾಲೆಯ ಮುಖ್ಯ ದ್ವಾರದ ಮುಂಭಾಗದಲ್ಲಿರುವ ಚರಂಡಿಗಳು ತೆರೆದು ಮುಚ್ಚಿ ಹೋಗಿರುವುದರಿಂದ ವಿದ್ಯಾರ್ಥಿಗಳ ಜೀವಕ್ಕೆ ಅಪಾಯವಿದೆ. ಇದಲ್ಲದೆ ಈ ಪ್ರದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ದುರ್ವಾಸನೆ, ಸೊಳ್ಳೆಗಳು ಮತ್ತು ಹಾವುಗಳಿವೆ ಮತ್ತು ಈ ಪ್ರದೇಶವನ್ನು ಸ್ವಚ್ಛಗೊಳಿಸುವುದು ಅಗತ್ಯವಾಗಿದೆ ಎಂದು ಸ್ಥಳೀಯ ನಾಗರಿಕ ಸೂರ್ಯಕಾಂತ್ ಸಖಾರಿ ಮಾಧ್ಯಮಗಳೊಂದಿಗೆ ಮಾತನಾಡುತ್ತಾ ತಮ್ಮ ಅಭಿಪ್ರಾಯ ವ್ಯಕ್ತಪಡಿಸಿದರು. ಮತ್ತಷ್ಟು ಮಾತನಾಡಿದ ಅವರು, ನಿಪ್ಪಾಣಿ ಪುರಸಭೆಯಿಂದ ಹಲವು ಬಾರಿ ಅರ್ಜಿಗಳನ್ನು ಕೋರಿದ್ದರೂ ಅದನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಲಾಗಿದೆ ಮತ್ತು ಅವರು 6 ತಿಂಗಳಿನಿಂದ ಮೇಲ್ವಿಚಾರಣೆ ಮಾಡುತ್ತಿದ್ದಾರೆ ಎಂದು ಹೇಳಿದರು. ನಮಗೆ ಹಲವು ಅರ್ಜಿಗಳ ಪ್ರತಿಗಳು ಬಂದಿವೆ ಮತ್ತು ಈ ವಿಷಯವನ್ನು ಇನ್ನೂ ಗಣನೆಗೆ ತೆಗೆದುಕೊಂಡಿಲ್ಲ, ಸ್ಥಳೀಯ ನಾಗರಿಕ ವಿಲಾಸ್ ಚವಾಣ್ ಹೇಳಿದರು.
20 ಅರ್ಜಿ ಕೊಟ್ಟಿದ್ದೀನಿ. ಮಹಾದೇವ್ ಗಲ್ಲಿ, ಹಣಬರ ಗಲ್ಲಿದಿಂದ ಗಟ್ರ ಹರಿದು ಬರೋದು ನೀರು ಬಂದು ಈ ನಮ್ಮ ಮನೆ ಅಂತೇಳಿ ನಿಲ್ತೈತಿ ರೀ. ನಮ್ಮ ಮನೆ ಅಂತೇಳಿ ನಿಂದಿರ್ತದ. ಅದ್ರ ಸಂಬಂಧ ಮುನ್ಸಿಪಾಲ್ಟಿಗೆ 20 ಅರ್ಜಿ ಕೊಟ್ಟೀನಿ 2007ರಿಂದ ಇಲ್ಲಿ ಮಟ್ಟ ಯಾರೊಬ್ಬರು ಬಂದು ಕೇಳಿಲ್ಲ. ಅದಾದ ಪಂತ ಪ್ರಧಾನ ತನಕ ಅರ್ಜಿ ಸಲ್ಲಿಸೀನಿ. ಯಾರೂ ನನಗೆ ಏನಾಗ್ಯದ ಏನು ಸುದ್ದಿ ಅನ್ನೋದು ಇಲ್ಲಿ ತನಕ ಒಬ್ಬರು ಇದಾಗಿಲ್ಲ. ಇಲ್ಲಿ ನೀರಿನಿಂದ ಮಲ್ತ ನೀರಿನಿಂದ ಕ್ರಿಮಿಗಳು ತಯಾರಾಗ್ತವೆ. ಆಮೇಲೆ ಮಚ್ಚರ, ಹಾವುಗಳು ಇಲ್ಲಿ ಅದ್ರದ್ದು ಕಾಟ ಅದಾವೆ ರೀ. ಅದರಿಂದ ದಯವಿಟ್ಟು ಸಂಬಂಧಪಟ್ಟವ್ರು ಎಷ್ಟು ಸಾರಿ ಅರ್ಜಿ ಕೊಟ್ರು ಏನೂ ನಮ್ಗೆ ಇಲ್ಲಿ ತನಕ ಯಾರೂ ವಿಚಾರ ಮಾಡಿಲ್ಲ. ಅದಕ್ಕೆ ದಯವಿಟ್ಟು ಈಗಿನ ಇನ್ನು ಮುಂದಾದರೂ ವಿಚಾರ ಮಾಡೋ ಸಲುವಾಗಿ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೇನೆ.
ಶಾಲೆಯ ಮುಂಭಾಗದಲ್ಲಿರುವ ಮುಚ್ಚಿ ಹೋಗಿರುವ ಚರಂಡಿ ತುಂಬಾ ಅಪಾಯಕಾರಿಯಾಗಿದ್ದು ಮಕ್ಕಳು ಸಣ್ಣಪುಟ್ಟ ಗಾಯಗೊಳ್ಳುತ್ತಿದ್ದಾರೆ. ಸೊಳ್ಳೆಗಳ ಕಾಟ ಮತ್ತು ದುರ್ವಾಸನೆ ಇದೆ. ಇದು ವಿದ್ಯಾರ್ಥಿಗಳಿಗೆ ಆರೋಗ್ಯ ಸಮಸ್ಯೆಗಳನ್ನು ಸಹ ಉಂಟುಮಾಡುತ್ತಿದೆ.
समस्या असल्यामुळे पोरांचे बी हाल होते, घरच्यांचा हाल व्हायला आहे. लवकरात लवकर हे व्हावं ही विनंती आहे नगरपालिकेसनी आणि आपल्या नगरसेवकासनी.
नगरपालिकेला तुम्ही निवेदन दिलाय?
दिलं आहे की.
नगरपालिकेकडून कुठल्या पद्धतीच्या प्रतिक्रिया आलेल्या आहेत की स्वच्छता करतो किंवा न करतो?
नाही, नाही, नाही. कसं असतं तर होड्यात बरोबर सर.
किती दिवस झाला निवेदन देऊन?
तरी वर्ष.
अर्जी देऊन ना?
हां, अर्जी देऊन.
अर्जी देऊन 6 महिने झाले.
6 महिने.
6 महिन्यामध्ये इकडं कोणीही आलेलं नाही.
ಶಾಲಾವರಣದಲ್ಲಿರುವ ವಿದ್ಯುತ್ ಕಂಬಗಳ ಮೇಲಿನ ಕೆಲವು ತಂತಿಗಳು ಕೆಳಗೆ ನೇತಾಡುತ್ತಿರುವುದು ಕಂಡುಬಂದಿದೆ. ಈ ಘಟನೆಯನ್ನು ಗಮನಿಸಿದ ಕೆಲವು ಪೋಷಕರು 6 ತಿಂಗಳಿನಿಂದ ಶಾಲಾ ಆಡಳಿತ ಮಂಡಳಿ ಹಾಗೂ ಪುರಸಭೆ ಮತ್ತು ವಿದ್ಯುತ್ ವಿತರಣಾ ಕಂಪನಿಗೆ ಮನವಿ ಮಾಡಿದ್ದಾರೆ. ಆದರೆ ಅವರನ್ನು ನಿರ್ಲಕ್ಷಿಸಲಾಗಿದೆ. ಈ ಸಮಸ್ಯೆಯನ್ನು ತಕ್ಷಣವೇ ಪರಿಹರಿಸಬೇಕೆಂದು ಸ್ಥಳೀಯ ನಾಗರಿಕರಿಂದ ಬೇಡಿಕೆಯಿದೆ.